ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂಥ, ಅದರಲ್ಲೂ ಪಿಂಚಣಿಗೆ ಸಂಬಂಧಪಟ್ಟಂಥ ಬಹಳ ಮಹತ್ವವಾದಂತಹ ಮಾಹಿತಿ ಈ ವಿಡಿಯೋನಲ್ಲಿ ನಿಮಗೆ ಸಿಗ್ತಾ ಇದೆ. ನೋಡಿ, ರಾಷ್ಟ್ರೀಯ ಪಿಂಚಣಿ ಯೋಜನೆಯಿಂದ ಡಿಫೈನ್ಡ್ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಸರ್ಕಾರಿ ನೌಕರರ N P S PRAN ಖಾತೆಯಲ್ಲಿ ಇರ್ತಕ್ಕಂಥ ಹಣವನ್ನು ಹಿಂಪಡೆಯುವ ಕುರಿತು ಒಂದು ಮಾರ್ಗಸೂಚಿ ಮತ್ತು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದಲ್ಲಿ ಬಹಳ ಮುಖ್ಯವಾದಂಥ ಮಾಹಿತಿಗಳು ಅಂತಂದರೆ, ಈಗ ಅಟ್ ಪ್ರೆಸೆಂಟ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರಿ ನೌಕರರು ಯಾವ ಯಾವ ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ ಮತ್ತು ನಿವೃತ್ತಿಯನ್ನು ಹೊಂದಿರತಕ್ಕಂಥ ನೌಕರರು ಯಾವ ದಾಖಲೆಗಳನ್ನು ಸಲ್ಲಿಸಬೇಕು, ಹಾಗೆ ಸರ್ಕಾರಿ ನೌಕರರು ಮರಣ ಹೊಂದಿದಂತಹ ಪಕ್ಷದಲ್ಲಿ ಅವರ ಕುಟುಂಬದವರು ಯಾವ ಯಾವ ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು ಈ ವಿಡಿಯೋನಲ್ಲಿ ನಿಮಗೆ ಇರುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ. ಇಲ್ಲಿ ಪ್ರಸ್ತಾವನೆಯಲ್ಲಿ ನಿಮಗೆ ಇಲ್ಲಿ ಎರಡು ಮೂರು ಆದೇಶಗಳನ್ನು ಕೊಟ್ಟಿದ್ದಾರೆ. ಇದು ಯಾವ್ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂತಂದರೆ, ಮೊದಲನೇದು ನೋಡಿ, ಸರ್ಕಾರಿ ಸೇವೆಗೆ ಸೇರಿದ ಎಲ್ಲ ಸರ್ಕಾರಿ ನೌಕರರಿಗೆ ನೂತನ ಅಂಶದಾಯ ಕೊಡುಗೆ ಯೋಜನೆ ಅಂದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಿರ್ತಕ್ಕಂಥದ್ದು ಮೊದಲನೇದು. ಹಾಗೂ ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸೋದಕ್ಕೆ ಮಾರ್ಗಸೂಚಿಯನ್ನು ರೂಪಿಸೋದ್ರೊಂದಿಗೆ ಆ ಯೋಜನೆಯನ್ನು ಕಾರ್ಯಗತಗೊಳಿಸಿರೋದ್ರ ಬಗ್ಗೆ. ಹಾಗೆ ಮೂರನೇದು ನೋಡಿ, ಒಂದು ನಾಲ್ಕು ಎರಡು ಸಾವಿರದ ಆರರ ಪೂರ್ವದಲ್ಲಿನ ನೇಮಕಾತಿ ಅಧಿಸೂಚನೆಗಳ ಮೂಲಕ ಆಯ್ಕೆ ಹೊಂದಿ ಆ ದಿನಾಂಕದಂದು ಅಥವಾ ತದನಂತರದಲ್ಲಿ ರಾಜ್ಯ ಸರ್ಕಾರದ ಸೇವೆಗೆ ಸೇರಿದ ನೌಕರರನ್ನು ಒಂದು ಬಾರಿಯ ಕ್ರಮವಾಗಿ ಡಿಫೈನ್ಡ್ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ಒಳಪಡಿಸಲು ಸರ್ಕಾರವು ಒಪ್ಪಿಗೆಯನ್ನು ನೀಡಿರುವುದರ ಬಗ್ಗೆ ಮೂರನೇ ಅಂಶ. ಸೊ ಈಗ ಪ್ರಸ್ತುತ ಮೇಲಿನ ದಿನಾಂಕ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸರ್ಕಾರಿ ಆದೇಶದ ಅನ್ವಯ ರಾಷ್ಟ್ರೀಯ ಪಿಂಚಣಿ ಯೋಜನೆಯಿಂದ ಡಿಫೈನ್ಡ್ ಪಿಂಚಣಿ ಯೋಜನೆಯ ವ್ಯಾಪ್ತಿಗೊಳಪಡುವ ಸರ್ಕಾರಿ ಅಧಿಕಾರಿ ಅಥವಾ ನೌಕರ N P S PRAN ಖಾತೆಯನ್ನು ಅಲ್ಲಿನ ನೌಕರರ ಮತ್ತು ಸರ್ಕಾರದ ವಂತಿಗೆಯನ್ನು ಹಿಂಪಡೆಯುವ ಕುರಿತು ಹಾಗೂ ಸಂಬಂಧಿತ ಸರ್ಕಾರಿ ನೌಕರರಿಗೆ ಜಿ ಪಿ ಎಫ್ ಖಾತೆಯನ್ನು ತೆರೆಯುವುದು ಮುಂತಾದ ವಿಷಯಗಳ ಬಗ್ಗೆ ಮಾರ್ಗಸೂಚಿಯನ್ನು ಹೊರಡಿಸಲು ಸರ್ಕಾರ ತೀರ್ಮಾನಿಸಿದೆ. ಅದರಂತೆ ಈ ಕೆಳಕಂಡಂತೆ ಆದೇಶವನ್ನು ಹೊರಡಿಸಿದೆ. ಈ ಆದೇಶ ಹೊರಡಿಸಿರ್ತಕ್ಕಂಥ ದಿನಾಂಕವನ್ನು ನೀವು ಗಮನಿಸಬೇಕು, ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಐದು. ಸೊ ಏನು ಆದೇಶವನ್ನು ಹೊರಡಿಸಿದೆ ಅಂದರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸರ್ಕಾರಿ ಆದೇಶ ಸಂಖ್ಯೆ ಈ ರೀತಿ ಇರುತ್ತೆ. ರಾಷ್ಟ್ರೀಯ ಪಿಂಚಣಿ ಯೋಜನೆಯಿಂದ ಡಿಫೈನ್ಡ್ ಪಿಂಚಣಿ ಯೋಜನೆಯ ವ್ಯಾಪ್ತಿಗೊಳಪಡುವ ಸೇವೆಯಲ್ಲಿರುವ ಅಥವಾ ನಿವೃತ್ತಿ ಹೊಂದಿದ ಅಥವಾ ಮರಣ ಹೊಂದಿದ ಅರ್ಹ ಸರ್ಕಾರಿ ಅಧಿಕಾರಿ ಅಥವಾ ನೌಕರರ ಪ್ರಾನ್ ಖಾತೆಯಲ್ಲಿರುವ ಮೊತ್ತವನ್ನು ಹಿಂಪಡೆಯಬೇಕಾಗಿರುವುದರಿಂದ ಈ ಕುರಿತು ವಿವಿಧ ಹಂತಗಳಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳು ಮತ್ತು ಸಂಬಂಧಪಟ್ಟವರ ಜವಾಬ್ದಾರಿಗಳನ್ನು ಈ ಕೆಳಕಂಡಂತೆ ನಿಗದಿಪಡಿಸಿದೆ. ಸೊ ಯಾರ್ಯಾರು ಯಾರ್ಯಾರ ಜವಾಬ್ದಾರಿ ಯಾವ್ಯಾವ ರೀತಿ ಇರುತ್ತೆ ಅಂತಂದರೆ, ಮೊದಲನೇದಾಗಿ ಇಲಾಖಾ ಮುಖ್ಯಸ್ಥರುಗಳ ಜವಾಬ್ದಾರಿ ಏನಾಗಿರುತ್ತೆ ಅಂದರೆ, ಅಧಿಕಾರಿ ಸರ್ಕಾರಿ ಅಧಿಕಾರಿ ಅಥವಾ ನೌಕರರು ಎನ್ ಪಿ ಎಸ್ ಯೋಜನೆಗೆ ಒಳಪಡುವುದಿಲ್ಲ ಎಂದು ಅನುಬಂಧದಲ್ಲಿನ ನಮೂನೆ ಒಂದರಲ್ಲಿ ದೃಢೀಕರಣವನ್ನು ನೀಡುವುದು ಮತ್ತು ಅದರ ಪ್ರತಿಯನ್ನು ಸಂಬಂಧಪಟ್ಟ ಡಿ ಡಿ ಒಗೆ ಕಳಿಸುವುದು. ಸೊ ಎರಡನೇದು, ಸೇವೆಯಲ್ಲಿರುವ ಅಧಿಕಾರಿ ಅಥವಾ ನೌಕರರ ವೇತನದಿಂದ ಕಟಾವಣೆಯಾಗುವ ಎನ್ ಪಿ ಎಸ್ ವಂತಿಗೆಯನ್ನು ಎಚ್ ಆರ್ ಎಮ್ ಎಸ್ನಲ್ಲಿ ಸ್ಥಗಿತಗೊಳಿಸುವುದು ಮತ್ತು ಅದರ ಮಾಹಿತಿಯನ್ನು ಖಜಾನೆ ಆಯುಕ್ತಾಲಯದ ರಾಷ್ಟ್ರೀಯ ಪಿಂಚಣಿ ಯೋಜನೆ ಘಟಕಕ್ಕೆ ನೀಡುವುದು ಮತ್ತು ಸೇವೆಯಲ್ಲಿರುವ ಅಧಿಕಾರಿ ಅಥವಾ ನೌಕರರ ಭವಿಷ್ಯ ನಿಧಿ ಖಾತೆಯನ್ನು ತೆರೆಯಲು ಸಾಮಾನ್ಯ ಭವಿಷ್ಯ ನಿಧಿ ಯೋಜನೆಯಡಿಯಲ್ಲಿನ ನಮೂನೆ ಒಂದು ಹಾಗೂ ನಾಮನಿರ್ದೇಶನವನ್ನು ನಮೂನೆ ಎರಡರಲ್ಲಿ ಪಡೆದು ಮಹಾಲೇಖಪಾಲರಿಗೆ ಕಳುಹಿಸಿಕೊಡುವುದು. ಇದಿಷ್ಟು ಇಲಾಖಾ ಮುಖ್ಯಸ್ಥರುಗಳ ಜವಾಬ್ದಾರಿಯಾಗಿರುತ್ತೆ. ಹಾಗೆ ಹಣ ಸೆಳೆಯುವ ಮತ್ತು ಬಟವಾಡೆ ಅಧಿಕಾರಿಗಳು ಡಿ ಡಿ ಒಗಳ ಜವಾಬ್ದಾರಿಗಳು ಏನಿರುತ್ತೆ ಅಂತಂದರೆ, ಡಿ ಡಿ ಒಗಳು ಈ ಕೆಳಕಂಡ ಪ್ರಕರಣಗಳಲ್ಲಿ ನಿರ್ದಿಷ್ಟಪಡಿಸಿದ ದಾಖಲೆಗಳನ್ನು ಸಂಬಂಧಪಟ್ಟ ಖಜಾನೆಯ ಮೂಲಕ ಎನ್ ಪಿ ಎಸ್ ಘಟಕಕ್ಕೆ ನೀಡುವುದು. ಇದು ಬಹಳ ಮುಖ್ಯವಾದಂಥ ಅಂಶ, ಈಗ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಮೊದಲಿಗೆ ಇಲ್ಲಿ ಹೇಳಿರೋದು ನೋಡಿ, ಸೇವೆಯಲ್ಲಿರುವ ಸರ್ಕಾರಿ ಅಧಿಕಾರಿ ಮತ್ತು ನೌಕರರ ಪ್ರಕರಣಗಳಲ್ಲಿ ಯಾವ್ಯಾವ ದಾಖಲೆಗಳನ್ನು ಕೊಡಬೇಕಾಗತ್ತೆ ಅಂದರೆ ನೋಡಿ, ಇಲಾಖಾ ಮುಖ್ಯಸ್ಥರು ದೃಢೀಕರಿಸಿರುವ ನಮೂನೆ ಒಂದು, ಹಾಗೆ ಪ್ರಾನ್ ಖಾತೆಗೆ ಸಂಬಂಧಿಸಿದಂತೆ ವೇತನದಿಂದ ಕಡಿತಗೊಳಿಸಿದ ಎನ್ ಪಿ ಎಸ್ ಮೊತ್ತದ ವಿವರಗಳ ತಖ್ತೆ, ಸೊ ಸ್ಟೇಟ್ಮೆಂಟ್ ಆಫ್ ಟ್ರಾನ್ಸಾಕ್ಷನ್ ಅದೊಂದು ಬೇಕಾಗುತ್ತೆ. ಹಾಗೂ ತಖ್ತೆಯಲ್ಲಿ ನಮೂದಿಸಿರುವುದಲ್ಲದೆ ಇನ್ಯಾವುದೇ ಮೊತ್ತ ಎನ್ ಪಿ ಎಸ್ ಸಂಬಂಧ ಕಟಾವಣೆಯಾಗಿರುವುದಿಲ್ಲ ಮತ್ತು ಕಟಾವಣೆ ಮಾಡುವುದು ಬಾಕಿ ಇರುವುದಿಲ್ಲ ಎಂದು ಸಂಬಂಧಪಟ್ಟ ಅಧಿಕಾರಿ ಅಥವಾ ನೌಕರರು ಮತ್ತು ಡಿ ಡಿ ಒರವರಿಂದ ದೃಢೀಕರಣವನ್ನು ಪಡಿಬೇಕಾಗತ್ತೆ. ಹಾಗೆಯೇ ಮೂಲ ಪ್ರಾನ್ ಕಾರ್ಡ್ ಪ್ರಾನ್ ಕಾರ್ಡ್ನ ಪ್ರತಿ ಅಥವಾ ಡಿ ಡಿ ಒ ಅವರಿಂದ ದೃಢೀಕೃತ ಈ ಪ್ರಾನ್ನ ಪ್ರತಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗೆ ಸರ್ಕಾರಿ ಅಧಿಕಾರಿ ಅಥವಾ ನೌಕರರ ಜಿ ಪಿ ಎಸ್ ಖಾತೆಯ ವಿವರ ಕೂಡ ಇಲ್ಲಿ ಬೇಕಾಗುತ್ತೆ. ಇದು ಹಾಲಿ ಇರ್ತಕ್ಕಂಥ ಸರ್ಕಾರಿ ನೌಕರರು ಸಲ್ಲಿಸಬೇಕಾದಂಥ ದಾಖಲೆಗಳು. ಹಾಗೆ ನಿವೃತ್ತಿ ಹೊಂದಿದ ಅಧಿಕಾರಿ ಮತ್ತು ನೌಕರರ ಪ್ರಕರಣಗಳಲ್ಲಿ ಏನೇನು ಸಲ್ಲಿಸಬೇಕಾಗುತ್ತೆ ಅಂದರೆ, ಮೇಲಿನ ಕ್ರಮ ಸಂಖ್ಯೆ ಒಂದು, ಅಲ್ಲಿ ಎರಡು ಎ ಮತ್ತು ಒಂದು ಎರಡು ಮೂರರಲ್ಲಿನ ದಾಖಲೆಗಳು. ಸೊ ಇದರಲ್ಲಿ ಎರಡು ಎ ಅಂದರೆ ಇದಿಷ್ಟು, ಇದರಲ್ಲಿ ಒಂದು ಎರಡು ಮೂರು ಇಷ್ಟು ದಾಖಲೆಗಳನ್ನು ಸಲ್ಲಿಸಬೇಕು. ಅದರ ಜೊತೆಗೆ ನೋಡಿ, ನಿವೃತ್ತಿ ಹೊಂದಿದ ನೌಕರರು ಪಿಂಚಣಿಗಾಗಿ ಅಂದರೆ ನಿವೃತ್ತಿ ಉಪಾದಾನ ಒಳಗೊಂಡಂತೆ ಅನುಬಂಧದಲ್ಲಿನ ನಮೂನೆ ಎರಡರಲ್ಲಿ ಮನವಿಯನ್ನು ಸಲ್ಲಿಸಬೇಕಾಗುತ್ತೆ. ಅನುಬಂಧದಲ್ಲಿನ ಮೂರು ನಮೂನೆ ಮೂರರಲ್ಲಿ ಈಗಾಗಲೇ ಸಿ ಆರ್ ಎ ಇಂದ ಇತ್ಯರ್ಥಪಡಿಸಿರುವ ಪ್ರಾನ್ ಖಾತೆಯಲ್ಲಿನ ಮೊತ್ತದ ವಿವರವನ್ನು ಸಲ್ಲಿಸಬೇಕು. ಹಾಗೆ ಈಗಾಗಲೇ ಎ ಎಸ್ ಪಿ ಅಲ್ಲಿ ಹೂಡಿಕೆ ಮಾಡಿರುವ ಮೊತ್ತವನ್ನು ಎ ಎಸ್ ಪಿಯಿಂದ ಹಿಂಪಡೆದು ಸರ್ಕಾರಕ್ಕೆ ಹಿಂತಿರುಗಿಸಲು ನಮೂನೆ ನಾಲ್ಕರಲ್ಲಿ ಒಪ್ಪಿಗೆ ಪತ್ರವನ್ನು ಸಲ್ಲಿಸಬೇಕು. ಹಾಗೆ ಡಿ ಡಿ ಒ ಅವರಿಂದ ಆನ್ಯುಟಿ ಪಾಲಿಸಿ ಕ್ಯಾನ್ಸಲೇಷನ್ ಮಾಡಲು ಸಂಬಂಧಪಟ್ಟ ಎ ಎಸ್ ಪಿ ರವರಿಂದ ಬರೆದಿರುವ ಪತ್ರವನ್ನು ನಮೂನೆ ಐದರಲ್ಲಿ ಸಲ್ಲಿಸಬೇಕಾಗತ್ತೆ. ಹಾಗೆ ಎ ಎಸ್ ಪಿ ರವರಿಂದ ನೀಡಿರುವ ಬಾಂಡ್ ಅದರ ಜೆರಾಕ್ಸ್ ಪ್ರತಿ ಮತ್ತು ಮಾಸಿಕ ಪಿಂಚಣಿ ವಿವರವನ್ನು ನಿವೃತ್ತ ನೌಕರರು ಹಾಗೂ ಡಿ ಡಿ ಒರವರು ದೃಢೀಕರಿಸಿದ ಪ್ರತಿಯನ್ನು ಸಲ್ಲಿಸಬೇಕು. ಹಾಗೆ ಟಿ ಡಿ ಒ ಅವರಿಂದ ದೃಢೀಕರಿಸಿರುವ ನಿವೃತ್ತ ಅಧಿಕಾರಿ ಅಥವಾ ನೌಕರರ ಖಜಾನೆ ಎರಡರ ರಿಸಿಪ್ಟ್ I ಡಿಯ ವಿವರವನ್ನು ಸಲ್ಲಿಸಬೇಕಾಗತ್ತೆ. ಇದಿಷ್ಟು ನಿವೃತ್ತಿ ಹೊಂದಿರುವ ಅಧಿಕಾರಿ ಮತ್ತು ನೌಕರರು ಸಲ್ಲಿಸಬೇಕಾದಂತಹ ಪ್ರತಿಗಳು. ಸೊ ಹಾಗೆ ನೌಕರರು ಮರಣ ಹೊಂದಿದಂತಹ ಪಕ್ಷದಲ್ಲಿ ಯಾವ ಯಾವ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ ಅಂತಂದರೆ ನೋಡಿ, ಮರಣ ಹೊಂದಿರುವ ಸರ್ಕಾರಿ ಅಧಿಕಾರಿ ನೌಕರರ ಪ್ರಕರಣಗಳಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಕ್ರಮ ಸಂಖ್ಯೆ ನಾನು ಆವಾಗಲೇ ಹೇಳ್ದಂಗೆ ಟು ಎ ಅದರಲ್ಲಿ ಒಂದು ಎರಡು ಮೂರು ಅಲ್ಲಿಂದ ದಾಖಲೆಗಳು ಬೇಕಾಗುತ್ತೆ. ಮತ್ತು ಮೃತರ ನಾಮನಿರ್ದೇಶನದಿಂದ ಕುಟುಂಬ ಪಿಂಚಣಿ ಹಾಗೂ ಮರಣ ಉಪದಾನಕ್ಕೆ ನಮೂನೆ ಆರರಲ್ಲಿ ಮನವಿಯನ್ನು ಸಲ್ಲಿಸಬೇಕು. ನಮೂನೆ ಏಳು ಮತ್ತು ಏಳು ಎ ಅದರಲ್ಲಿ ನೋಡಲ್ ಕಚೇರಿಯಿಂದ ದೃಢೀಕರಣವನ್ನು ಮಾಡಬೇಕಾಗತ್ತೆ. ಡಿ ಡಿ ಒ ಮತ್ತು ಖಜಾನೆ ಸೊ ಅಧಿಕಾರಿಗಳಿಂದ ದೃಢೀಕರಣವನ್ನು ಮಾಡಬೇಕಾಗತ್ತೆ. ಮರಣ ಪ್ರಮಾಣ ಪತ್ರ ಅದರ ಮೂಲ ಪ್ರತಿ ಮತ್ತು ಸಂಬಂಧಪಟ್ಟ ಡಿ ಡಿ ಒರವರಿಂದ ಹಾಗೂ ಮೃತ ನಾಮನಿರ್ದೇಶಿತ ನಾಮನಿರ್ದೇಶಿತರಿಂದ ದೃಢೀಕರಣ ಪತ್ರವನ್ನು ದೃಢೀಕರಣ ಮಾಡಿ ಅದನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ಜೀವಂತ ಸದಸ್ಯರ ಪ್ರಮಾಣ ಪತ್ರ ಅದರದ್ದು ಮೂಲ ಪ್ರತಿಯನ್ನು ಮತ್ತು ಸಂಬಂಧಪಟ್ಟ ಡಿ ಡಿ ಅವರಿಂದ ಮತ್ತು ಮೃತರ ನಾಮನಿರ್ದೇಶಿತರಿಂದ ದೃಢೀಕರಿಸಬೇಕಾಗುತ್ತೆ, ಅದನ್ನು ಕೂಡ ಸಲ್ಲಿಸಬೇಕು. ಈಗಾಗಲೇ ಪಾವತಿಯಾಗಿರುವ ಇಡಿಗಂಟಿನ ಪರಿಹಾರದ ಮೊತ್ತವನ್ನು ಲೆಕ್ಕ ಶೀರ್ಷಿಕೆ ನೋಡಿ ಇಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿಗೆ ಜಮೆ ಮಾಡಿರುವ ಚಲನನ್ನು ಪ್ರತಿ ಮತ್ತು K T C twenty five ಅನ್ನು ಡಿ ಡಿ ಒರವರಿಂದ ದೃಢೀಕರಿಸಬೇಕಾಗುತ್ತೆ. ಹಾಗೆ ನಮೂನೆ ಎಂಟರಲ್ಲಿ ಈಗಾಗಲೇ ಸಿ ಆರ್ ಎ ಇಂದ ಇತ್ಯರ್ಥಪಡಿಸಿರುವ PRON ಖಾತೆಯಲ್ಲಿನ ಮೊತ್ತದ ವಿವರವನ್ನು ಸಲ್ಲಿಸಬೇಕು. ಈಗಾಗಲೇ ಎ ಎಸ್ ಪಿಯಲ್ಲಿ ಹೂಡಿಕೆ ಮಾಡಿರುವ ಮೊತ್ತವನ್ನು ಎ ಎಸ್ ಪಿಯಿಂದ ಹಿಂಪಡೆದು ಸರ್ಕಾರಕ್ಕೆ ಹಿಂತಿರುಗಿಸಲು ನೋಡಿ ನಮೂನೆ ನಾಲ್ಕರಲ್ಲಿ ಒಪ್ಪಿಗೆ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಹಾಗೆ ಡಿ ಡಿ ಒ ರವರಿಂದ ಆನ್ಯುಟಿ ಪಾಲಿಸಿ ಕ್ಯಾನ್ಸಲೇಷನ್ ಮಾಡಲು ಸೊ ನಿವೃತ್ತ ಅಧಿಕಾರಿಗಳಿಗೆ ಇದ್ದಂಥ ಸೇಮ್ ಕ್ಯಾನ್ಸಲೇಷನ್ನ ಮಾಡಿಸೋದಕ್ಕೆ ಮತ್ತು ಡಿ ಡಿ ಒರವರಿಂದ ದೃಢೀಕರಿಸಿದ ಒಂದು ಖಜಾನೆ ಎರಡರ ರಿಸಿಪ್ಟ್ I D so ಇದೆಲ್ಲ ಕೂಡ ಸಲ್ಲಿಸಬೇಕಾಗತ್ತೆ. ಕೊನೆಯದಾಗಿ ನೋಡಿ, ಡಿ ಡಿ ಒರವರು ನೌಕರರು ಮತ್ತು ಅಧಿಕಾರಿಗಳು ಕೇಂದ್ರ ಅಥವಾ ರಾಜ್ಯ ಇತರೆ ಸ್ವಾಯತ್ತ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬಗ್ಗೆ ಅಧಿಕಾರಿ ಮತ್ತು ನೌಕರರಿಂದ ನಮೂನೆ ಒಂಬತ್ತರಲ್ಲಿ ದೃಢೀಕರಣ, ಸ್ವಾಯತ್ತ ಸಂಸ್ಥೆಯಿಂದ ನಮೂನೆ ಒಂಬತ್ತು ಎ ಅದರಲ್ಲಿ ದೃಢೀಕರಣ ಹಾಗೂ ಸಂಬಂಧಪಟ್ಟ ಮೊತ್ತವನ್ನು ಸ್ವಾಯತ್ತ ಸಂಸ್ಥೆಗೆ ಜಮೆ ಮಾಡಲು ಖಜಾನೆ ಎರಡು ರಿಸಿಪ್ಟ್ I D ವಿವರಗಳನ್ನು ಪಡೆದು ಕಡ್ಡಾಯವಾಗಿ ದೃಢೀಕರಣದೊಂದಿಗೆ ಸಲ್ಲಿಸಬೇಕು.
ಸೊ ನೆಕ್ಸ್ಟು ಇದೆಲ್ಲ ಏನು ಮಾಡಬೇಕು ಅಂತ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟು ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಇದು ಮುಖ್ಯವಾದಂಥ ನಿಮಗೆ ತಿಳ್ಕೋಬೇಕಾದಂಥ ಅಂಶಗಳು ಸ್ನೇಹಿತರೆ. ಸೊ ಈಗ ಓಲ್ಡ್ ನ್ಯಾಷನಲ್ ಪೆನ್ಷನ್ ಸ್ಕೀಮಿಂದ ಈಗ ಡಿಫೈನ್ಡ್ ಪೆನ್ಷನ್ ಸ್ಕೀಮ್ಗೆ ಯಾವ್ಯಾವೆಲ್ಲ ಅಧಿಕಾರಿಗಳು ಮತ್ತು ನೌಕರರು ಒಳಪಡ್ತಾ ಇದ್ದೀರಿ, ಸೊ ಅಂಥವ್ರಿಗೆ ಇದೊಂದು ಬಹಳ ಮುಖ್ಯವಾದಂಥ ಮಾಹಿತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತಷ್ಟು ಈ ರೀತಿಯ ಅಧಿಕೃತ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.